ಹೆಂಗ್ ಹೋಗ್ಬೇಕು, ಯಾವ ರೀತಿ ದಾರಿ ಹುಡುಕ್ಬೇಕು ಅಂತ ಗೊತ್ತಾಗ್ತಿಲ್ಲ. ಅನ್ಯಾಯವಾಗಿ ಹೋಗೋದು ಬೇಡ ಅಂತ ನಮಗೂ ಅನ್ಸುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಾವ್ ಯಾಕೆ ಸರ್ ನಿಮ್ಮನ್ನ ಬೇಡ್ಕೋಬೇಕು, ಯಾಕೆ ಸರ್ ನಾವು ಕೂಗ್ಕೋಬೇಕು? ಬಂದು ಇಲ್ಲಿ ಆನ್ಸರ್ ಕೊಡೋದನ್ನ ಕಲೀರಿ. ನಾನು ನಿಮ್ಮ ಥರ ಭಾಷಣಗಳು ಕೇರ್ಲೆಸ್ ಆಗಿ ಮಾತಾಡೋಕ್ಕೆ ಅಷ್ಟು ವಾಯ್ಸ್ ಇಲ್ವೇನೋ, ಬಟ್ ನೋವಂತೂ ನಿಮಗಿಂತ ಹೆಚ್ಚಾಗಿದೆ. ದುಡ್ಡು ಮಾಡೋದಕ್ಕೆ ಇದಲ್ಲ ದಾರಿ, ದುಡ್ಡು ಮಾಡೋದಕ್ಕೆ ತುಂಬ ದೊಡ್ಡ ದಾರಿಗಳಿದೆ. ಅಗ್ರಿಕಲ್ಚರಲ್ಲಿ ಮಾಡಿ, ನಿಮಗೆ ಅಲ್ಲಿ ಯಾವುದೇ ಆದ ನಿಮಗೆ ಅಲ್ಲಿ ಯಾವುದೇ ರೀತಿಯಾದ ಏನು ಟ್ಯಾಕ್ಸಸ್ ಇರೋದಿಲ್ಲ. ಅಲ್ಲಿ ದುಡ್ಡು ಮಾಡಿ ಬೆಳೀರಿ. ಆ ರೀತಿ ಇಲ್ಲ ಒಳ್ಳೆ ಒಳ್ಳೆ ಇಂಡಸ್ಟ್ರೀಸ್ ಬಿಸ್ನೆಸ್ ಮಾಡಿ, ಎಜುಕೇಷನ್ನ ಬಿಸ್ನೆಸ್ ಮಾಡಬೇಡಿ. ಇಲ್ಲಿ ನಮ್ಗೆ ಓದೋದಕ್ಕೆ ಅವಕಾಶ ಕೊಡಿ. ಒಂದು ತಿಂಗಳಲ್ಲಿ ಅದು KASಗೆ ಅದೊಂದು ಮರ್ಯಾದೆ ಇಲ್ವಾ? ನೀವು ಯಾಕೆ ಮರ್ಯಾದೆ ಕೊಡ್ತಾ ಇಲ್ಲ? ನಾವು ಕೊಡ್ತಾ ಇದ್ದೀವಿ ಅದಕ್ಕೆ ಮರ್ಯಾದೆ. ಅದಕ್ಕೆ 6 ತಿಂಗಳು 3 ತಿಂಗಳು ಇಲ್ಲ ಅಟ್ಲೀಸ್ಟ್ 2 ತಿಂಗಳಾದ್ರೂ ಓದಿ ಬರೀಬೇಕು. ನೀವ್ಯಾಕೆ ಕೊಡ್ತಾ ಇಲ್ಲ? ಅದೇನು ದುಡ್ಡು ಮಾಡೋ ಇದ ಮಿಷನ್ನ? ಈಗ ನಾವು ಇಷ್ಟು ಕೇಳ್ತಾ ಇದ್ದೀವಿ. ಆ ಫೋಟೋಗಳು ನೋಡಿದ್ರೆ ಒಳ್ಳೆ ಭೂತಗಳ ತರ ಇದ್ದಾರೆ. ನೋಡ್ತಿದ್ರೆ ತಲೆ ಮೇಲೆ 4 ಹಾಕೋಣ ಅನ್ಸುತ್ತೆ, ಬೈಯೋಣ ಅನ್ಸುತ್ತೆ. ಆದ್ರೆ ಬೈಬಾರ್ದು. ಯಾಕಂದ್ರೆ ನಾವು ತುಂಬಾ ಒಳ್ಳೆಯವರು, ಏನೇನ್ ಹೇಳ್ತಾರಲ್ಲ ಅದೆಲ್ಲ ನಾನೇ ಕಂಟ್ರೋಲ್ ಮಾಡ್ಕೋಬೇಕು. ಅಭಿವ್ಯಕ್ತಿ ಸ್ವಾತಂತ್ರ್ಯ ನನಗಿದೆ. ನಾನು ಆ ರೀತಿ ಅನ್ನಬಾರ್ದು ಅಂತಂದ್ರೆ ನೀವು ಕರೆಕ್ಟ್ ಆಗಿದ್ರೆ ನಾನು ಏನಕ್ಕೆ ಅಂತೀನಿ? ನನ್ನ ಕಣ್ಣಲ್ಲಿ ನೀರು ಬರ್ತದೆ. ನಾನು ಇನ್ನೂ ಮಕ್ಕಳನ್ನ ಕೂಡ ಎತ್ಕೊಂಡಿಲ್ಲ. ನನಗಿನ್ನು 35 ವರ್ಷ ಆಗುತ್ತೆ. ಯಾಕಂದ್ರೆ ಗೌರ್ಮೆಂಟ್ ಜಾಬ್ ಆಗಲಿ, ನಮ್ಮ ಅತ್ತೆ ಮಾವ ಅಪ್ಪ ಅಮ್ಮ ಎಲ್ಲರೂ ನಾನು ಮೆಚ್ಚಿಸ್ಬೇಕು ಕನಸು ಕಾಣ್ತಾ ಇದ್ದೀನಿ. ಎಲ್ಲರೂ ಚೆನ್ನಾಗಾದ್ಮೇಲೆ ಮಕ್ಕಳನ್ನ ಎತ್ತೋಣ ಅಂತ ಅನ್ಕೋತಾ ಇದ್ದೀನಿ. ಇನ್ನು ಅದಕ್ಕೂ ನೀನು ಎತ್ಕೋ, ನಾವು ಅದು ಕಟ್ತಾ ಇದೀವಿ ಅಂತಂದ್ರೆ ನಾನು ಮುಂದೆ ಬಂದು ಹೇಳಿ, ಕ್ಯಾಮ್ರಾದಲ್ಲಿ ಬೇರೆ ಕಡೆ ಹೇಳಿದ್ದೀರ ಅಂತಂದ್ರೆ ನಾನು ಡೈರೆಕ್ಟಾಗಿ ಕೆಟ್ಟ ಪದಗಳನ್ನ ಬಳಸ್ಬೇಕಾಗುತ್ತೆ. ಯಾಕಂದ್ರೆ ಈ ಕಡೆ ಈ ನಡುವೆ ಟ್ರೋಲ್ಗಳು ಅವು ಇವು ಜಾಸ್ತಿ ಆಗಿದೆ, ಭಯ ಆಗುತ್ತೆ. ಈ ನಡುವೆ DP ಆಗೋದು ಹಾಕಿದ್ರು ಕೂಡ ಭಯ ಆಗುತ್ತೆ. ಅದಕ್ಕೋಸ್ಕರ ಮಾಸ್ಕ್ ಹಾಕೋ ಬಂದಿದ್ದೀನಿ. ನನ್ನ ದೇಶದಲ್ಲಿ ನನಗೆ ಮಾಸ್ಕ್ ಹಾಕೊಂಡು ಮಾತಾಡೋ ಕರ್ಮ ಬಂದಿದೆ. ತುಂಬಾ thanks. ನೀವು ಇಲ್ಲಿ ಉತ್ತರದಾಯಿತ್ವ, ಸಮಾಜದ ಕಟ್ಟ ಕಡೆ ವ್ಯಕ್ತಿ ಇಲ್ಲಿ ಯಾರಿದ್ದಾರೆ ಏನಲ್ಲ, ನಾನು ಕೇಳ್ತಾ ಇದ್ದೀನಿ, ನನಗೆ ಉತ್ತರದಾಯಿತ್ವ, ಉತ್ತರ ಕೊಡಿ. ಉತ್ತರ ಕೊಟ್ಟಿಲ್ಲ ಅಂದ್ರೆ ನೀವು ಸಂವಿಧಾನಕ್ಕೆ ಮರ್ಯಾದೆ ಕೊಟ್ಟಿಲ್ಲ ಅಂತ ಅರ್ಥ. ಇಲ್ಲಿ ಬಂದು ನನಗೆ ನೀವು ಉತ್ತರ ಕೊಟ್ರೆ ಸರಿ ಇರುತ್ತೆ, ಇಲ್ಲ ಡೈರೆಕ್ಟ್ ಆಗಿ ಬಂದು ನನಗೆ ನೀವು ಎಕ್ಸಾಮ್ ಕೊಡೋದೆ ಅಂತಲ್ಲ, ನೀವು ಸಂವಿಧಾನಕ್ಕೆ ಎಷ್ಟು ಮಾತ್ರ ಮರ್ಯಾದೆ ಕೊಡ್ತಾ ಇದ್ದೀರಾ ಅನ್ನೋದು ಇವಾಗ ಗೊತ್ತಾಗುತ್ತೆ. ಸಿದ್ದರಾಮಯ್ಯನವರೇ, ನಾನು ನಿಮಗೆ ಹೇಳ್ತಾ ಇರೋದು, ನೀವು ಬಂದು ಇಲ್ಲಿ ನಾನೊಬ್ಬ ವ್ಯಕ್ತಿ ಇರ್ಬೋದು, ನೀವು ಬಂದು ನನಗೆ ಉತ್ತರದಾಯಿತ್ವ ಅಲ್ಲ ಅಂದ್ರೆ ಹೌದು, ನಾನು ಸಂವಿಧಾನಕ್ಕೆ ಮರ್ಯಾದೆ ಕೊಟ್ಟಿಲ್ಲ ಅಂತ ಇಲ್ಲಿ ಬಂದು ಒಪ್ಕೊಳ್ಳಿ. ನಂಗೆ ಜಾಯಿನ್ ಪೋಸ್ಟ್ಪೋನ್ ಮಾಡಿಲ್ಲ ಅಂದ್ರೂ ಪರವಾಗಿಲ್ಲ, ನೀವು ಪಟ್ಟು ರಾಜೀನಾಮೆ ಕೊಟ್ಟು ಮನೆಗೆ ಹೋಗ್ತಾ ಇರಿ, ಯೋಗ್ಯತೆ ಇಲ್ಲ ಅಂತ ಒಪ್ಕೊಳ್ಳಿ. ನನಗೇನಿಲ್ಲ, ನನ್ನ ದೇಶದಲ್ಲಿ ಬೇಡ್ಕೋಬೇಕು ಅನ್ನೋ ಅವಶ್ಯಕತೆ ನನಗಿಲ್ಲ. ಇದೇನಿದು ನನಗೆ ಇಷ್ಟೊಂದು ಭಯ ಪಟ್ಕೊಂಡು ಮಾತಾಡೋ ಅವಶ್ಯಕತೆ ನನಗಿಲ್ಲ. ನನಗೆ ಸ್ವಇಚ್ಛೆಯಿಂದ ಮೊನ್ನೆ ತಾನೇ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಿಸಿದ್ವಿ. ಆಲ್ರೆಡಿ ಒಂದು ಹುಡುಗಿ ಕಣ್ಣಲ್ಲಿ ನೀರು ಹಾಕ್ಸ್ತಾ ಇದ್ರೆ ನಾನು ಅಳಬೇಕು ಅಂತ ಬಂದಿಲ್ಲ, ಆಟೋಮೆಟಿಕ್ ಆಗಿ ಬರ್ತಾ ಇದೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ, ಒಳ್ಳೆ ಮಾತಲ್ಲೇ ಕೇಳ್ತಾ ಇದ್ದೀನಿ. ನೀವು ಬಂದು ಇಲ್ಲಿ ಉತ್ತರದಾಯಿತ್ವ ಅಂತ ಕೊಡ್ಬೇಕು, ಇಲ್ಲ ನಾನು ಸಮಾಜವನ್ನೇನು ಸಂವಿಧಾನವನ್ನ ನಾನು ರೆಸ್ಪೆಕ್ಟ್ ಮಾಡಿಲ್ಲ, ನಾನು ಯೋಗ್ಯತೆ ಇಲ್ಲ ಅಂತ ಬಂತು ಇಲ್ಲಿ ಒಪ್ಕೊಳ್ಳಿ. ಯೋಗ್ಯತೆ ಇಲ್ಲ ಅಂತ ಡೈರೆಕ್ಟ್ ಆಗಿ ಒಪ್ಕೊಳ್ಳಿ. ಅವಾಗ ನಾನು ಎಕ್ಸಾಮ್ ಪೋಸ್ಟ್ಪೋನ್ ಮಾಡೋದಿಲ್ಲ ಅನ್ನೋದನ್ನ ನಾನು ಒಪ್ಕೋತೀನಿ. ಇದೊಂದೇ ದಾರಿ ಅಲ್ಲ ನನ್ನ ದೇಶದಲ್ಲಿ. ಇಲ್ಲಿ ದುಡ್ಡು ಮಾಡೋದಕ್ಕೆ ನಾವು ಬರ್ತಾ ಇಲ್ಲ, ರೆಸ್ಪೆಕ್ಟ್ ಇಲ್ಲಿರೋದು ರೆಸ್ಪೆಕ್ಟ್ ಮಾತ್ರ, ಅದಕ್ಕೋಸ್ಕರನೇ ಬರ್ತಾ ಇದ್ದೀವಿ. ದುಡ್ಡು ಬೇಕಾ ಬಿಸ್ನೆಸ್ ಮಾಡಿ, ತಲೆ ಓಡಿಸಿ, ಓದಿ ತಿಳ್ಕೊಳ್ಳಿ. ಅದನ್ನ ಓದೇ ಮಾಡ್ಬೇಕಂತ ಏನಿಲ್ಲ, ತಿಳ್ಕೊಳ್ಳಿ. ಅಗ್ರಿಕಲ್ಚರ್ ನೀವು ಯಾವ್ದೋ ಒಂದು ಹುಣ್ಣು ಮಾಡ್ಕೊಳ್ಳೋದು, ಆ ಹುಣ್ಣನ್ನ ಕೆರ್ಕೊಂಡು ಓಡಾಡೋದು. ಅದಕ್ಕೆ ಇವ್ರೇನಾದ್ರೂ ಸಪೋರ್ಟ್ ಮಾಡ್ತಿದಾರಾ ಪರೋಕ್ಷವಾಗಿ? KPSC group ಅವರು, ನಾನು ಡೈರೆಕ್ಟ್ ಆಗಿ ಕೇಳ್ತಾ ಇದ್ದೀನಿ, ನಿಮ್ ತರ ಕಳ್ಳಾಟ ನನ್ಗೆ ಆಡಕ್ ಬರ್ತಾ ಇಲ್ಲ. ಇದು ಯಾವ್ದಿದು ಕರ್ಮ? ಮನೆಗಳಲ್ಲಿ ನಮ್ದು ಮಿಡ್ಲ್ ಕ್ಲಾಸ್ ಫ್ಯಾಮಿಲಿ ಸರ್. ಈ ರೀತಿ ನಾವು ಕ್ಯಾಮ್ರಾ ಮುಂದೆ ಪ್ರತಿಯೊಂದು ಬರೋದು ಗೊತ್ತಾದ್ರೆ ಇವಳ ಅದು ಇದು ಅಂತಾರೆ. ಹಂಗಂತೇಳಿ ನಾವು ಅವ್ರಿಗೆ ತಿರುಗಿ ಉತ್ತರ ಕೊಟ್ರೆ ನಮ್ ಸಂಸಾರ ಹಾಳಾಗೋಗುತ್ತೆ. ದಯವಿಟ್ಟು ಅರ್ಥ ಮಾಡ್ಕೊಳ್ಳಿ. ನಿಮಗೆ ಕೋಚಿಂಗ್ ಕ್ಲಾಸ್ ಏನೋ ಸೆಂಟರ್ಗಳು ಕೆಲವ್ರು ಇದ್ದಾರೆ, ಯಾರು ಏನು ಅಂತ ಹೇಳ್ಬಾರ್ದಂತೆ ಹೇಳೋದಿಲ್ಲ. ಇದು ನನಗೆ ಅನ್ಕೊಂಡಿರೋದೊಂದು. ಕೋಚಿಂಗ್ ಸೆಂಟರ್ ಅವರು ಕೆಲವೊಂದು ಕಡೆಯವರು ಹೇಳ್ತಿದ್ದಾರೆ ಏನಂತ, ಪೋಸ್ಟ್ಪೋನ್ ಮಾಡೋದ್ರಿಂದ ನಮಗೆ ಅನ್ಯಾಯ ಆಗುತ್ತೆ ಅಂತ. ಆಗೋದು ನಮಗಲ್ವ ಸರ್ ಅನ್ಯಾಯ, ನಿಮಗೆ ಹೆಂಗ್ ಸರ್ ಅನ್ಯಾಯ ಆಗುತ್ತೆ? ನಮ್ ಪೋಸ್ಟ್ಪೋನ್ ಮಾಡಿಲ್ಲ ಅಂದ್ರೆ ನಮ್ಗೆ ಅನ್ಯಾಯ ಆಗುತ್ತೆ. ನೀವು ಹೊಸ ಬ್ಯಾಚ್ ಅವ್ರಿಗೆ ಹೊಸ ಬ್ಯಾಚ್ ಬೇಗ ಸ್ಟಾರ್ಟ್ ಮಾಡೋಣ ಅಂತಾನೆ ಏನಾದ್ರು ಈ ರೀತಿ ಮಕ್ಳಿಗೆ ಹೇಳ್ಕೊಡ್ತಾ ಇದ್ದೀರಾ?